ಕರ್ನಾಟಕ ಪತ್ರಕರ್ತ ಧ್ವನಿ ಸಂಘಟನೆಯ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ 1/4/2024 ದಿನಾಂಕದಂದು ಜಿಲ್ಲಾಧ್ಯಕ್ಷರು ಆಗಿರುವಂತಹ ಡಾಕ್ಟರ್ ರವಿ ಬಿ ಕಾಂಬಳೆ ಅವರ ನೇತೃತ್ವದಲ್ಲಿ ಅಥಣಿ ತಾಲೂಕು ಸಂಘಟನೆಯ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಸರ್ವ ಸದಸ್ಯರನ್ನ ನೇಮಕ ಮಾಡಲಾಗಿದೆ. ಅಥಣಿ ಗೌರವ ಅಧ್ಯಕ್ಷರಾಗಿ ಲಕ್ಕಪ್ಪ ನಾಯ್ಕ, ತಾಲೂಕು ಅಧ್ಯಕ್ಷರಾಗಿ ಅಲ್ಲಾವುದ್ದೀನ್ ಶೇಖ್, ಉಪಾಧ್ಯಕ್ಷರಾಗಿ ಶಶಿಕಾಂತ್ ಪುಂದಿಪಲ್ಲಿ, ಪ್ರಧಾನ ಕಾರ್ಯದರ್ಶಿಯಾಗಿ ಸಿದ್ದಾರೂಢ ಬಣ್ಣದ, ಕಾರ್ಯದರ್ಶಿ ಲಕ್ಷ್ಮಣ್ ಮೂಕಿ, ಖಜಾಂಚಿ ಉಮರ್ ಮೋಮಿನ, ಸದಸ್ಯರು ಸಂತೋಷ್ ಹೋಣಕಾಂಡೆ, ಅಜಯ್ ಕಾಂಬ್ಳೆ, ರಶೀದ್ ಶೇಖ್ ಅವರನ್ನ ನೇಮಕ ಮಾಡಲಾಗಿದೆ. ತದನಂತರ ಮಾತನಾಡಿದ ಜಿಲ್ಲಾಧ್ಯಕ್ಷ ಡಾಕ್ಟರ್ ರವಿ ಕಾಂಬ್ಳೆ, ನಮ್ಮ ಸಂಘಟನೆ ರಾಜ್ಯದಾದ್ಯಂತ ಒಳ್ಳೆ ಒಳ್ಳೆ ಕಾರ್ಯವನ್ನ ಕೈಗೊಂಡು ಯಶಸ್ವಿಯಾಗಿದೆ ಮತ್ತು ಯಾವುದೇ ರೀತಿಯ ಪತ್ರಕರ್ತರಿಗೆ ತೊಂದರೆ ಆದರೆ ಹೋರಾಟಕ್ಕೆ ಇಳಿದು ಅದನ್ನ ಸರಿದಾರಿಗೆ ತರುವಂತಹ ಕೆಲಸ ಮಾಡೋದು ಯಾವುದಾದ್ರೂ ಸಂಘಟನೆ ಇದ್ರೆ ಅದು ನಮ್ಮ ಕರ್ನಾಟಕ ಕಾರ್ಮಿಕರ ಪತ್ರಕರ್ತರ ಧ್ವನಿ ಸಂಘಟನೆ ಅಂತ ಜಿಲ್ಲಾಧ್ಯಕ್ಷರು ಹೇಳಿಕೆ ಕೊಟ್ಟಿದ್ದಾರೆ.
ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಅಥಣಿ ತಾಲೂಕಾ ಖಜಾಂಚಿಯಾಗಿ ಉಮರ್ ಮೋಮಿನ್ ಅವರನ್ನು ಆಯ್ಕೆ ಮಾಡಲಾಗಿದೆ. ಈಗ ಅಧ್ಯಕ್ಷರಿಂದ ಸನ್ಮಾನ. ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಅಥಣಿ ತಾಲೂಕಾದಿಂದ ಗೌರವ ಅಧ್ಯಕ್ಷರನ್ನಾಗಿ ಲಕ್ಕಪ್ಪ ನಾಯ್ಕ್ ಇವರನ್ನು ಆಯ್ಕೆ ಮಾಡಲಾಗಿದೆ. ಈಗ ಅಧ್ಯಕ್ಷರಿಂದ ಸನ್ಮಾನ.
ಕೈಯಾಗ ಬಂದು ಕೊಡ್ರಿ.
ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಅಥಣಿ ತಾಲೂಕಾ ಸದಸ್ಯರಾಗಿ ಅಜಯ್ ಕಾಂಬ್ಳೆಯವರನ್ನ ಕೂಡ ಆಯ್ಕೆ ಮಾಡಲಾಗಿದೆ.
ಎಲ್ಲರಿಗೆ ಎಟ್ರ ತಂದಾರ ನೋಡಿ.
ಆಯ್ತು. ಅಥಣಿ ತಾಲೂಕಾ ರಶೀದ್ ಶೇಖ್ ಅವರನ್ನು ಕೂಡ ಸದಸ್ಯನಾಗಿ ಆಯ್ಕೆ ಮಾಡಲಾಗಿದೆ. ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಅಥಣಿ ತಾಲೂಕಾ ಸದಸ್ಯರನ್ನಾಗಿ ಸಂತೋಷ್ ಹೊನಕಂಡಿ ಅವರನ್ನು ಆಯ್ಕೆ ಮಾಡಲಾಗಿದೆ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ರಾಜ್ಯಾಧ್ಯಕ್ಷರಾದ ಶ್ರೀ ಮಲ್ಲಿಕಾರ್ಜುನ ಬಂಗ್ಲೆಯವರ ಆದೇಶದ ಮೇರೆಗೆ ಇಂದು ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನಲ್ಲಿ ನೂತನವಾಗಿ ಎಲ್ಲ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಸಂಘಟನೆಯ ಕೆಲವು ನಿಯಮಗಳನ್ನು ಅವರಿಗೆ ತಿಳಿ ಹೇಳಿ, ಅದು ಅಲ್ಲದೆ ಮುಂದಿನ ದಿನಮಾನಗಳಲ್ಲಿ ಈ ಸಂಘಟನೆ ಒಂದು ಬಲಿಷ್ಠ ರೂಪದಲ್ಲಿ ಬೆಳವಣಿಗೆ ಹೊಂದಬೇಕು ಹಾಗೂ ಇತರ ಪತ್ರಕರ್ತರ ಬಗ್ಗೆ ಬೇರೆ ಬೇರೆ ರೀತಿ ಮಾತನಾಡುವ ವಾತಾವರಣ ಪ್ರಾರಂಭವಾಗಿದ್ದು, ಎಲ್ಲ ಪತ್ರಕರ್ತರು ಒಂದೇ ಅಲ್ಲ, ಸತ್ಯನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಸುದ್ದಿ ಮಾಡುವಂಥ ಪತ್ರಕರ್ತರನ್ನು ಗುರುತಿಸಿ ಹಾಗೂ ಕೇವಲ ಬ್ಲ್ಯಾಕ್ಮೇಲ್ ಮಾಡುವಂಥ ಪತ್ರಕರ್ತರನ್ನು ಗುರುತಿಸಿ, ಇದರಲ್ಲಿ ನಿಜವಾದ ಪತ್ರಕರ್ತರು ಯಾರು ಎಂಬುದನ್ನು ಅಧಿಕಾರಿಗಳು ಕೂಡ ಹಾಗೂ ಸಾರ್ವಜನಿಕರು ಕೂಡ ತಮ್ಮ ಗಮನಕ್ಕೆ ತಂದುಕೊಂಡು ಈ ಸಂಘಟನೆಗೆ ಒಂದು ಹೆಚ್ಚಿನ ಬಲವನ್ನು ತುಂಬಿಸಬೇಕಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
Audio Jungle. Audio Jungle.